ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಪರ್ಸ್, ನಮ್ಮ ವಾಲೆಟಲ್ಲಿ ಯಾವ ಪದಾರ್ಥ ಇಟ್ಕೊಳ್ಬೋದು ಮತ್ತು ಯಾವ ಪದಾರ್ಥ ಇಟ್ಕೊಂಡ್ರೆ ನೆಗೆಟಿವ್ ಆಗಿರುತ್ತೆ, ಇನ್ಫ್ಲೋ ಆಫ್ ಮನಿ ಯಾವ ರೀತಿ ನಾವು ಪರ್ಸ್ ಇಟ್ಕೊಳ್ಳೋದ್ರಿಂದ ಇನ್ಫ್ಲೋ ಆಫ್ ಮನಿ ಚೆನ್ನಾಗಿರುತ್ತೆ ಅನ್ನೋದು ನನಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಹುಡುಗರ ಪರ್ಸ್ ನಾವು ಸಾಮಾನ್ಯವಾಗಿ ನೋಡೋದಾದರೆ, ಪರ್ಸ್ನಲ್ಲಿ ನಮ್ದು ಇದು ಲಕ್ಕಿ ಪರ್ಸ್ ಅಂತ ಒಂದು 2 ವರ್ಷ ಆದ್ರೂ ಚೇಂಜ್ ಮಾಡಿರಲ್ಲ, ಪರ್ಸು ಅರ್ಧೋಗಿರುತ್ತೆ. ಮತ್ತು ಮೇಯ್ನಾಗಿ ಪರ್ಸಲ್ಲಿ ಧೂಳು ಇರುವಂಥದ್ದು, ಯಾರ ಪರ್ಸಲ್ಲಿ ಧೂಳಿರುತ್ತೆ ಅಲ್ಲಿ ಲಕ್ಷ್ಮೀ ದೇವತೆ ಇರಲ್ಲ. ಎಲ್ಲಿ ನೀಟ್ನೆಸ್ ಇರಲ್ಲ ಅಲ್ಲಿ ಲಕ್ಷ್ಮೀ ದೇವತೆ ಇರಲ್ಲ. ಇದು ಸಿಂಪಲ್ ಲಾಜಿಕ್. ನಿಮ್ಮ ಪರ್ಸ್ ನೀವೇ ಚೆಕ್ ಮಾಡ್ಕೊಳ್ಬೋದು, ಅರ್ಧೋಗಿದ್ಯಾ, ಅದರಲ್ಲಿ ಏನಾದ್ರು ಡಸ್ಟ್ ತುಂಬಿದ್ಯಾ, ಗಲೀಜಾಗಿದೆಯಾ ಅಂತ ನೋಡ್ಕೊಂಡ್ರೆ ಸಾಕು, ನಮ್ಮದು ಇನ್ಫ್ಲೋ ಆಫ್ ಮನಿ ಹೆಂಗಿದೆ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಲಕ್ಷ್ಮೀ ದೇವತೆ ನಮ್ಮ ಬರ್ತಾಳ ಇಲ್ವಾ, ನೆಗೆಟಿವ್ ಆಗಿ ಬರಲ್ವಾ ಅನ್ನೋದು ನಮ್ಗೆ ಈಸಿಯಾಗಿ ತಿಳಿತಾ ಹೋಗುತ್ತೆ. ಇನ್ನು ಎರಡನೇ ವಿಚಾರವಾಗಿ ನಾವು ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋದಾಗ ಹೂವು ಕೊಡ್ತಾರೆ, ಕುಂಕುಮ ಕೊಡ್ತಾರೆ, ಅದನ್ನು ನಾವು ಪಾಕೆಟಲ್ಲಿ ಇಡುವಂಥದ್ದು, ಇದು ಕೂಡ ನಿಷಿದ್ಧ. ನೀವು ದೇವಸ್ಥಾನದಲ್ಲಿ ಕೊಡುವಂಥದ್ದು ಹೂವು ಮತ್ತು ಕುಂಕುಮ ಎಲ್ಲ ನಿಮ್ಮ ಮನೇಲೇ ಇಡಬೇಕು ತೆಗ್ದು, ಅದು ಪಾಕೆಟಲ್ಲೇ ಇಡೋದ್ರಿಂದ ತುಂಬ ನೆಗೆಟಿವ್ ಆಗುತ್ತೆ. ಇದು ಅಷ್ಟೇ, ಈಗ ಲೇಡೀಸು ವಾಲೆಟ್ ಯೂಸ್ ಮಾಡ್ತಾರೆ, ಅವರು ಅಷ್ಟೇ ಸುಮ್ಮನೆ ಡಂಪ್ ಮಾಡೋದು, ಯಾವತ್ತೋ ಇಟ್ಟಿರೋದು ಐಟಮ್ಸು ಅದು ಅಲ್ಲೇ ಇರುವಂಥದ್ದು, ಡಸ್ಟ್ ಇರುವಂಥದ್ದು, ಧೂಳಿರುವಂಥದ್ದು. ಯಾರ ವಾಲೆಟ್ ಆದರೂ ಸರಿನೇ, ಹುಡುಗ ಮತ್ತು ಹುಡುಗಿರ ವಾಲೆಟಲ್ಲಿ ಇಬ್ಬರೂ ಕೂಡ ನಿಗೆ ಅಲ್ಲಿ ಏನಾದ್ರು ಇಟ್ಟರೆ ಈ ರೀತಿ ಐಟಮ್ಸು, ಹೂವು ಒಂದು 15 ಡೇಸ್ ಆದ್ರೂ ಅಲ್ಲೇ ಇರುವಂಥದ್ದು, ಕುಂಕುಮ ಇಟ್ಟರೆ ಅದು ನೆಗೆಟಿವ್ ಆಗ್ತಾ ಹೋಗುತ್ತೆ. ಮೇಯ್ನಾಗಿ ಕುಂಕುಮ ಎಲ್ಲ ನಮಗೆ ಅರ್ಚನೆ ಮಾಡಿ ಕೊಟ್ಟಿರ್ತಾರೆ ದೇವರಲ್ಲಿ, ಅದು ನಾವು ಪಾಕೆಟ್ ಕೆಳಗಡೆ ಇಟ್ಟಾಗ, ನಮ್ಮ ಸೊಂಟದ ಭಾಗ ಕೆಳಗಡೆ ಇಟ್ಟಾಗ ಅದು ನಮಗೆ ನೆಗೆಟಿವ್ ಆಗ್ತಾ ಹೋಗುತ್ತೆ. ಇದು ತುಂಬ ಸೂಕ್ಷ್ಮ. ಯಾವುದೇ ಕಾರಣಕ್ಕೂ ಪರ್ಸ್ಗಳಲ್ಲಿ ಕುಂಕುಮ ಎಲ್ಲ ಇಡೋಕೆ ಹೋಗ್ಬೇಡಿ, ಮತ್ತು ದೇವ್ರ ಹೂವನು ಇಡೋಕೆ ಹೋಗ್ಬೇಡಿ. ಮತ್ತು ನೆಕ್ಸ್ಟ್ ವಿಚಾರ ಏನಪ್ಪ ಅಂದರೆ, ಶಾರ್ಪ್ ಬ್ಲೇಡ್ಸ್. ನಮ್ಗೆ ಏನೋ ಒಂದು ಕುಯ್ಬೇಕು, ಏನೋ ಒಂದು ಕಟ್ ಮಾಡಬೇಕಾಗುತ್ತೆ, ಬ್ಲೇಡ್ಸ್ ಇಟ್ಕೊಳ್ಳೋಣ, ಮತ್ತು ಗುಂಡು ಪಿನ್ ಇಡೋಣ, ಮತ್ತು ಸೇಫ್ಟಿ ಪಿನ್ ಇಟ್ಕೊಳ್ಳೋಣ ಅಂತ ಸಾಮಾನ್ಯವಾಗಿ ಇದು ಇಟ್ಟೇ ಇಟ್ಟಿರ್ತಾರೆ. ಲೇಡೀಸು ಪಾಕೆಟಲ್ಲಾಗಲಿ ಮತ್ತು ಜೆಂಟ್ಸ್ ಪಾಕೆಟಲ್ಲೂ ಇಟ್ಕೊಂಡಿರ್ತಾರೆ. ಇದು ಕೂಡ ಶಾರ್ಪ್ ಪದಾರ್ಥ ಪರ್ಸಲ್ಲಿ ಇಡಂಗಿಲ್ಲ, ಇದು ಕೂಡ ತುಂಬಾ ನಿಷಿದ್ಧ. ಇನ್ನು ನೆಕ್ಸ್ಟ್ ವಿಚಾರ ಏನಪ್ಪ ಅಂದರೆ, ಅರ್ಧೋಗಿರೋ ನೋಟ್ಸ್.
ಎಷ್ಟೊಂದು ಜನ ನೋಟ್ಸ್ನ ಅರ್ಧೋಗಿರುತ್ತೆ, ಇದು ಕೂಡ ಅಷ್ಟೇ, ಅದನ್ನ ಬಳಸ್ಬಿಡಿ, ತುಂಬ ದಿವಸ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಕಟ್ಟಾಗಿರುವಂಥ ನೋಟ್ಸು ಅದನ್ನು ಸ್ವಲ್ಪ ನೆಗೆಟಿವ್ ಫ್ಲೋ ಆಗ್ತಾ ಇರುತ್ತೆ. ಇದೆಲ್ಲ ಏನಕ್ಕಪ್ಪ ಅಂದರೆ ಫ್ಲೋ ಆಗ್ತಿರಲ್ಲ ಮನಿ. ನಿಮ್ಗೆ ಯಾರೋ ಒಬ್ರು ದುಡ್ಡು ಕೊಡಬೇಕು ಅಂತ ಅನ್ಕೊಂಡಿರ್ತಾರೆ, ನಾಳೆ ಕೊಡ್ತೀನಿ ಅನ್ನೋದು, ಇಲ್ಲ ಇನ್ಯಾವಾಗಲೂ ಕೊಡ್ತೀನಿ ಅಂತ. ಅಂದರೆ ನಮ್ಮ ದೇಹದಲ್ಲಿರುವಂಥ ಓರ ಅದು ಆಕ್ಟಿವೇಟ್ ಆಗ್ತಿರಲ್ಲ. ಈಗ ನಾವು ಹೆಂಗೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ತೀವಿ, ನಮ್ಮ ಬಾಡಿನ ಶುಚಿಯಾಗಿ ಇಟ್ಕೊಳ್ತೀವಿ, ಅದೇ ರೀತಿ ನಮ್ಮ ಪರ್ಸ್ ಕೂಡ ಶುಚಿಯಾಗಿರ್ಬೇಕಾಗತ್ತೆ. ನಾವು ಶುಚಿಯಾಗಿ ಇಟ್ಕೊಂಡ್ರೆ, ನೀಟ್ನೆಸ್ ಆಗಿ ಇಟ್ಕೊಂಡ್ರೆ ಲಕ್ಷ್ಮೀ ದೇವತೆ ಬರುವಂಥದ್ದು. ಇದೆಲ್ಲ ನಾನು ಏನೇನು ಇಟ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಏನು ಇಟ್ಕೊಳ್ಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಈ ರೀತಿ ನೆಗೆಟಿವ್ ಪದಾರ್ಥ ಇಡೋದ್ರಿಂದ ನಮಗೆ ಇನ್ಫ್ಲೋ ಆಫ್ ಆಗ್ತಾ ಇರಲ್ಲ. ಮತ್ತು ಯಾರ್ಯಾರಿಗೆ ದುಡ್ಡು ಕೊಡಬೇಕು ಅದನ್ನು ಸುಮಾರು ಬರ್ದಿರ್ತಾರೆ, ಅವರು ದುಡ್ಡು ಕೊಡಬೇಕು ಇವರು ಕೊಡಬೇಕು ಅಂತ ಬರೆದು ಬರೆದು ಇಟ್ಕೊಳ್ಳುವಂಥದ್ದು. ಪೇಪರ್ಸ್ ಅಂತೂ ಜಾಸ್ತಿ ಇಡಲೇಬಾರ್ದು. ಮತ್ತು ಈ ವಾಟರ್ ಬಿಲ್ಲು, ಕರೆಂಟ್ ಬಿಲ್ಲು, ಇನ್ಯಾವ್ಯಾವುದೋ ಪೇಪರ್ಸು ಎಲ್ಲನೂ ನಾವು ಪರ್ಸಲ್ಲಿ ಡಂಪ್ ಮಾಡ್ಕೊಳ್ತೀವಿ. ನಾವು ಎಷ್ಟು ಪೇಪರ್ಸ್ನ ಡಂಪ್ ಮಾಡ್ಕೊಳ್ತೀವಿ, ಎಷ್ಟು ಬೇಡದಿರೋಂಥ ವಿಚಾರಗಳು ಆ ಪೇಪರ್ಸಲ್ಲಿ ಬರೆದು ಇಟ್ಕೊಳ್ತೀವಿ, ಅದೆಲ್ಲ ನೆಗೆಟಿವ್ ಆಗ್ತಾ ಹೋಗುತ್ತೆ. ನಮ್ಮಲ್ಲಿ ಏನಪ್ಪ ಅಂದರೆ ಮೇಯ್ನಾಗಿ ನೀಟಾಗಿರುವಂಥ ನೋಟ್ಸ್ ಇಟ್ಕೊಳ್ಬೇಕು. ATM card ಅಂತೂ ಇರುತ್ತೆ, ಅಷ್ಟಿದ್ರೆ ಸಾಕು. ಮತ್ತು ಶುಚಿಯಾಗಿರ್ಬೇಕು ನೋಟು, ಯಾವುದೇ ರೀತಿಯ ಅರ್ಧೋಗಿರಬಾರ್ದು, ಡಸ್ಟ್ ಇರಬಾರ್ದು. ವೀಕ್ಲಿ ಒನ್ಸ್ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಪಾಸಿಟಿವ್ ವೈಬ್ಸ್ ನಿಮ್ಮ ಪರ್ಸಲ್ಲಿ ಇರುವಂಥದ್ದು. ಲೇಡೀಸ್ ಕೂಡ ಅಷ್ಟೇ, ಲೇಡೀಸ್ ಪರ್ಸಲ್ಲೂ ಅಷ್ಟೇ, ಅವ್ರ ಕರ್ಚಿಫ್ಸ್ಗೆಲ್ಲ ಇಟ್ಕೊಂಡಿರ್ತಾರೆ, ಅದನ್ನು ಅಷ್ಟೇ ನೀಟಾಗಿ ಇಟ್ಕೊಂಡ್ರೆ ತುಂಬ ಉತ್ತಮ. ಮತ್ತು ಬಾಚ್ಕೊಂಡಿರ್ತಾರೆ, ಹೇರ್ ಬಾಚ್ಕೊಂಡಿದ್ದಾಗ ಅಲ್ಲಿ ಸ್ವಲ್ಪ ಕೂದಲು ಇರುವಂಥದ್ದು, ಅಲ್ಲಿ ಸ್ವಲ್ಪ ಏನಾದ್ರು ಡ್ಯಾಂಡ್ರಫ್ ಇರುವಂಥದ್ದು ಬಾಚಣಿಗೆಯಲ್ಲಿ, ಇವೆಲ್ಲ ಇಟ್ಟಾಗ ನೆಗೆಟಿವ್ ಆಗ್ತಾ ಹೋಗುತ್ತೆ. ಇದೆಲ್ಲ ಪಾಸಿಟಿವ್ ಮಾಡಬೇಕು ಅಂದರೆ ನೀಟ್ನೆಸ್ ಇರಬೇಕಾಗತ್ತೆ. ಇದಿಬ್ಬರು ಪರ್ಸಲ್ಲೂ ಅಷ್ಟೇ, ಗಂಡಸರು ಮತ್ತು ಹೆಂಗಸರು ಇಬ್ಬರು ಪರ್ಸಲ್ಲೂ ನೀಟ್ನೆಸ್ ಕಾಪಾಡ್ಕೊಬಿಟ್ರೆ ನಮ್ಗೆ ಅರ್ಧ ನಮ್ಗೇನು ಇನ್ಫ್ಲೋ ಮನಿ ಆಗಬೇಕು ಅದು ಖಂಡಿತ ಆಗ್ತಾ ಇರುತ್ತೆ, ಯಾವುದೇ ರೀತಿಯ ನೆಗೆಟಿವಿಟಿ ಇರಲ್ಲ. ಮತ್ತು ಏನು ಇಟ್ಕೊಳ್ಬೋದು ಸರ್ ಅಂತ, ದುಡ್ಡಂತೂ ಇಟ್ಕೊಳ್ಳಿ. ಮೇಯ್ನಾಗಿ ಪರ್ಸಲ್ಲಿ ದುಡ್ಡು ಇರಲೇಬೇಕು, ಅದ್ರ ಸ್ಥಾನ ಅದು ಪರ್ಸಲ್ಲಿ ದುಡ್ಡು ಇಡುವಂಥದ್ದು. ಮತ್ತು ಎರಡನೇದು, ನೀವು ATM cards ಎಲ್ಲ ಇಟ್ಕೊಂಡಿರ್ತೀರ, ATM card okay. ಇನ್ನು ಮೂರನೇ ವಿಚಾರ ಏನಪ್ಪ ಅಂದರೆ, ಒಂದು ಬೆಳ್ಳಿ ಕಾಯಿನ್ ಇಟ್ಕೊಳ್ಳೋದ್ರಿಂದ, ಲಕ್ಷ್ಮೀ ಬೆಳ್ಳಿ ಕಾಯಿನ್, ಅದ್ರ ಜೊತೆ ಎರಡು ಆನೆ ಇರಬೇಕಾಗುತ್ತೆ. ಎರಡು ಆನೆ, ಒಂದು ಲಕ್ಷ್ಮೀ ದೇವತೆ ಕಾಯಿನಲ್ಲಿ ಇರೋದ್ರಿಂದ, ಲಕ್ಷ್ಮೀ ಕಾಯಿನ್ ಇರೋದ್ರಿಂದ, ಬೆಳ್ಳಿದು ಕಾಯಿನ್ ಇರೋದ್ರಿಂದ ಸ್ವಲ್ಪ ಪಾಸಿಟಿವ್ ವೈಬ್ಸು ತುಂಬಾ ಇರುವಂಥದ್ದು. ಇದ್ರ ಜೊತೆಗೆ ಇನ್ನೇ ಯಾವುದೇ ರೀತಿಯ ಆಕ್ಸೆಸರೀಸ್ ಇಟ್ಕೊಳ್ತಾರೆ. ಎಷ್ಟೊಂದು ಜನ ಸರ್ ನಾವು ಏಲಕ್ಕಿ ಇಟ್ಕೊಳ್ಬೋದಾ ಅಂತ ಕೇಳ್ತಾರೆ. ನೋಡಿ, ಅವೆಲ್ಲ ತುಂಬ ಲಾಂಗ್ ಟೈಮ್ ಇಟ್ಕೊಳಕ್ಕಾಗಲ್ಲ. ನೀವು ಇಟ್ಕೊಳ್ತೀನಿ ಅಂದ್ರೂ ಅದನ್ನು ರಿಪ್ಲೇಸ್ಮೆಂಟ್ ಮಾಡ್ತಾ ಇರ್ಬೇಕಾಗತ್ತೆ. ಈ ಶುಕ್ರವಾರ ನೀವು ಏಲಕ್ಕಿ ಏನಾದ್ರು ಇಟ್ಕೊಂಡ್ರೆ ನೆಕ್ಸ್ಟ್ ಶುಕ್ರವಾರ ಆ ಏಲಕ್ಕಿನ ತೆಗ್ದು ಯಾವ್ದಾದ್ರು ಒಂದು ಮರದ ಕೆಳಗಡೆ ಹಾಕಿ ಮತ್ತೆ ಏಲಕ್ಕಿ ಇಟ್ಕೊಳ್ಳುವಂಥದ್ದು.
ಪರ್ಮನೆಂಟಾಗಿ ಇಟ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಅಲ್ಲೂ ಸ್ವಲ್ಪ ನೆಗೆಟಿವ್ ಫಾರ್ಮ್ ಆಗುತ್ತೆ, ಕೆಲವೊಂದು ಫಂಗಸ್ ಬರುವಂತಾಗುತ್ತೆ. ಸೊ ಇವೆಲ್ಲ ಬರೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಅದು ಮತ್ತೆ ನಿಮಗೆ ಇನ್ಫ್ಲೋ ಆಫ್ ಮನಿ ಆಗ್ತಾ ಇರಲ್ಲ. ಇಟ್ಕೊಳ್ಳಿ. ಎಷ್ಟೊಂದು ಜನ ಕೇಳ್ತಾರೆ, ಸರ್ ಏಲಕ್ಕಿ ಇಟ್ಕೊಳ್ಬೋದಾ, ಕೆಲವೊಂದು ಬೇರೆ ಬೇರೆ ಪದಾರ್ಥಗಳೆಲ್ಲ ಇಟ್ಕೊಳ್ತಾರ ಅಂತ ಕೇಳ್ತಾ ಇರ್ತಾರೆ. ಅದು ನಿಮ್ಮ ವಿವೇಚನೆಗೆ ಬಿಟ್ಟಿರುವಂಥದ್ದು. ಬಟ್ ಮೇಯ್ನಾಗಿ ನೀಟ್ನೆಸ್ ಇರಬೇಕು, ಪರ್ಸು ನೀಟ್ ಇರಬೇಕು, ಅರ್ಧೋಗಿರಬಾರ್ದು. ಒಬ್ಬರು ವ್ಯಾನಿಟಿ ಬ್ಯಾಗಲ್ಲಿ ಅರ್ಧೋಗಿರುತ್ತೆ. ಅರ್ಧೋದಾಗ ಏನಾಗುತ್ತೆ ಅಂದರೆ ಬೇಕಾದ್ರೆ ಅದು ಏನಾದರೂ ಸ್ಟಿಚ್ ಮಾಡ್ಕೊಳ್ಳೋಕೆ ಆದರೆ ಮಾಡ್ಕೊಳ್ಬೋದು. ಅರ್ಧೋಗಿರೋದಂಗಿದ್ರೆ ಅದು ಸ್ವಲ್ಪ ನೆಗೆಟಿವಿಟಿ ಆಗ್ತಾ ಇರುತ್ತೆ. ಮೇಯ್ನಾಗಿ ಧೂಳಂತೂ ಇರಲೇಬಾರ್ದು ಪರ್ಸ್ಗಳಲ್ಲಿ. ವೀಕ್ಲಿ ಒನ್ಸು ಆದರೂ ಕ್ಲೀನ್ ಮಾಡ್ಕೊಳ್ತಿದ್ರೆ ನಮಗೆ ಇನ್ಫ್ಲೋ ಆಫ್ ಮನಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹೂವು, ನಾನು ಆಗಲೇ ಹೇಳ್ದಂಗೆ ಹೂವು ದೇವ್ರದ್ದು ಅರ್ಚನೆ ಮಾಡಿರುವಂಥದ್ದು ಯಾವುದೇ ಕಾರಣಕ್ಕೂ ಇರಬಾರ್ದು. ದೇವರಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ, ಕುಂಕುಮ ಎಲ್ಲ ಕೊಟ್ಟಿರ್ತಾರೆ, ಅದನ್ನು ತುರ್ಕೊಬಿಡ್ತೀವಿ. ಏನಂದರೆ ಪರ್ಸಲ್ಲಿ ನಾವು ಎಲ್ಲನೂ ಒಂಥರ ಡಂಪ್ ಮಾಡ್ಕೊಳ್ಳೋವಂಥದ್ದು, ಡಂಪ್ ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಈ ಡಂಪ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇನ್ಫ್ಲೋ ಆಫ್ ಮನಿ ಅದು ಹೊಡೆತ ಬೀಳ್ತಾ ಇರುತ್ತೆ. ನೋಡಿ, ನಮಗೆ ದಶಾಭುಕ್ತಿಗಳು ಒಂದು, ಅದು ಜಾತಕನೇ ಒಂದು ಫಲ. ಜಾತಕದಲ್ಲಿ ಏನಾದರೂ ತುಂಬ ಸ್ಟ್ರಾಂಗ್ ಆಗಿದ್ರೆ ದುಡ್ಡು ಬರ್ತಾ ಇರುತ್ತೆ. ಏನಾದ್ರು ನೆಗೆಟಿವ್ ಆದಾಗ ನಮ್ಮ ಜಾತಕದಲ್ಲಿ ಇವೆಲ್ಲ ಕೌಂಟ್ ಆಗ್ತಾ ಹೋಗುತ್ತೆ. ಮನುಷ್ಯನ್ಗೆ ಹೇಳ್ಬೇಕು, ಹೆಂಗಾರೆ ಪರ್ಸಲ್ಲಿ ನೀಟ್ ಇಟ್ಕೊಬಿಟ್ರೆ ದುಡ್ಡು ಬಂದ್ಬಿಡ್ತಾ ಸರ್, 1 ಕೋಟಿ ಇಲ್ಲ 1 ಲಕ್ಷ ಬಂದ್ಬಿಡ್ತಾ ಸರ್, ಅವೆಲ್ಲ ಇಲ್ಲ. ನಿಮ್ಮ ಜಾತಕ ತುಂಬಾನೇ ಚೆನ್ನಾಗಿದ್ರೆ, ತುಂಬ ಪ್ರಬಲವಾಗಿದ್ರೆ ನೀವು ಹೆಂಗಿಟ್ಕೊಂಡ್ರು ನಡೀತಾ ಇರುತ್ತೆ ಜೀವನ. ಕೆಲವ್ರು ಹೇಳ್ತಾರೆ, ಏನು ಸರ್ ನಾವು ಎಷ್ಟು ಕಷ್ಟಪಡ್ತೀವಿ, ಏನು ಅಭಿವೃದ್ಧಿನೇ ಆಗಲ್ಲ, ಅವರು ಸುಮ್ಮನೆ ಅವ್ರ ಜೀವನ ಬೇರೆಯವ್ರದ್ದು ನಡೀತಾ ಇರುತ್ತೆ. ಯಾಕಂದರೆ ಒಂದು ಪೂರ್ವ ಪುಣ್ಯ ಅವ್ರದ್ದು ಚೆನ್ನಾಗಿರುತ್ತೆ, ಪ್ರೆಸೆಂಟು ದಶಾಭುಕ್ತಿ ಚೆನ್ನಾಗಿರೋ ತನಕನೂ ನಡೆಯುತ್ತಂಥದ್ದು. ಅವ್ರದ್ದೇನಾದ್ರು ಸಮಸ್ಯೆ ಬಂದಾಗ, ಕಾಂಬಿನೇಷನ್ಸಲ್ಲಿ ಸಮಸ್ಯೆ ಬಂದಾಗ, ದಶಾಭುಕ್ತಿಗಳಲ್ಲಿ ಯಾವುದೇ ವ್ಯಕ್ತಿ ಆಗಲಿ ಸಮಸ್ಯೆ ಬಂದಾಗ ಇವೆಲ್ಲ ಕೌಂಟ್ ಆಗ್ತಾ ಹೋಗುತ್ತೆ. ಒಂದು ಪರ್ಸು ಕೌಂಟ್ ಆಗುತ್ತೆ, ಒಂದು ಮನೆಯ ವಾಸ್ತು ಕೌಂಟ್ ಆಗುತ್ತೆ, ನ್ಯೂಮರಾಲಜಿ ಕೌಂಟ್ ಆಗುತ್ತೆ, ಎಲ್ಲನೂ ಕೌಂಟ್ ಆಗ್ತಾ ಹೋಗುತ್ತೆ. ಅವನಿಗೆ ನೆಗೆಟಿವ್ ಬಂದಾಗ ಅವತ್ತೊಂದು ಪಾಸಿಟಿವ್ ಹುಡ್ಕಕ್ ಹೋಗ್ತಾನೆ, ಆಗದೇ ಇಲ್ಲ. ಎಲ್ಲಿಂದ ಪಾಸಿಟಿವ್ ಮಾಡ್ತಾನೆ? ಎಲ್ಲ ನೆಗೆಟಿವ್ ಆಗಿರುತ್ತಲ್ಲ, ಎಲ್ಲಿಂದ ಪಾಸಿಟಿವ್ ಸ್ಟಾರ್ಟ್ ಮಾಡೋದು? ಅದಕ್ಕೆ ನಿಮ್ಮ ಕೈಲಿ ಆಗುವಂಥ ವಿಚಾರಗಳು, ಸಣ್ಣ ಪುಟ್ಟ ವಾಸ್ತು ಕರೆಕ್ಷನ್ಸು, ಮತ್ತು ಬೇಸಿಕ್ಕಾಗಿ ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಪ್ರಬಲವಾಗಿದೆ, ಯಾವುದು ದುರ್ಬಲವಾಗಿದೆ, ಅದಕ್ಕೆ ಮಂತ್ರ ಪಠಣೆ ಮಾಡ್ಕೊಳ್ಳುವಂಥದ್ದು. ಪ್ರಬಲವಾಗಿರುವಂಥ ಗ್ರಹಗಳಿಗೆ ನೀವು ಇಟ್ಕೊಳ್ಳುವಂಥ ಪರ್ಸ್ನಲಿ ಏನು ಇಟ್ಕೊಳ್ಬೇಕು, ಲಕ್ಷ್ಮೀ ದೇವತೆ ಒಂದು ಬೆಳ್ಳಿ ಕಾಯಿನ್ ಇಟ್ಕೊಳ್ಬೇಕು. ಈ ರೀತಿ ಸಣ್ಣ ಪುಟ್ಟ ತಂತ್ರಗಳು ನೀವು ಮಾಡೋದ್ರಿಂದ ಎನರ್ಜೈಸ್ ಮಾಡ್ಕೊಳ್ಬೋದು. ನಿಮ್ಮ ಇರುವಂಥ ಏನು ನೆಗೆಟಿವಿಟಿ ಅದನ್ನು ಹೋಗ್ಲಾಡಿಸಿ ಪಾಸಿಟಿವಿಟಿನ ನೀವು ಅದನ್ನು ಬರ್ಸ್ಕೊಳ್ಬೋದು. ಪಾಸಿಟಿವ್ ಹೇಳ್ತಾರಲ್ಲ, ಪಾಸಿಟಿವ್ ಸರ್ ನಾವು ಸಿದ್ಧಿ ಮಾಡ್ಕೊಳ್ಬೇಕು, ಏನು ಮಾಡ್ಕೋಬೇಕು, ದುಡ್ಡು ಬರಬೇಕು ಅಂದರೆ ಇದೇನೆ ಒಂದು ಮಂತ್ರ ಪಠಣೆ, ಇನ್ನೊಂದು ನೀಟ್ನೆಸ್. ಇದು ಪರ್ಸಿಗೆ ಹೇಳ್ದೆ ನೀಟ್ನೆಸ್. ಈ ನೀಟ್ನೆಸ್ಸು ನಿಮ್ಮ ಮನೆಯಲ್ಲೂ ಇರಬೇಕಾಗತ್ತೆ. ನಿಮ್ಮ ಎಂಟೈರ್ ಮನೆ ನೀಟಾಗಿದ್ರೆ ಎಲ್ರಿಗೂ ದುಡ್ಡು ಬರುವಂಥದ್ದು. ನಾನು ಜಸ್ಟ್ ಪರ್ಸಲ್ಲಿ ಹೇಳ್ದೆ, ಈಗ ಎಂಟೈರ್ ಮನೆ ಎಲ್ಲಿ ನೀಟಾಗಿರುತ್ತೆ ಅಲ್ಲಿ ಲಕ್ಷ್ಮೀ ದೇವತೆ ಇರುವಂಥದ್ದು. ಇದು ಮೇನ್, ಇದು ಕಾನ್ಸೆಪ್ಟ್. ಲೈಕ್ ವಾಸ್ತು ಕರೆಕ್ಷನ್ಸ್ ಅಂತ ನಾವು ಹೇಳ್ತೀವಲ್ಲ, ಅಲ್ಲಿ ನೀಟ್ನೆಸ್ ತುಂಬ ನೋಡ್ತೀವಿ. ಅಲ್ಲಿ ವಾಸ್ತು ಮೇನಾಗಿ ನೀಟ್ನೆಸ್ ಎಲ್ಲಿರುತ್ತೆ ಅಲ್ಲಿ ಲಕ್ಷ್ಮೀ ದೇವತೆ ಇರ್ತಾಳೆ. ಇವತ್ತು ಪರ್ಸ್ ವಿಚಾರ ಮಾತಾಡ್ಬೇಕಾದ್ರೆ ಲೇಡೀಸ್ ಪಾಕೆಟಲ್ಲೂ ಕೂಡ ಕಾಯಿನ್ ಇಟ್ಕೊಳ್ಬೋದು, ಬೆಳ್ಳಿಯ ಕಾಯಿನ್ ಇಟ್ಕೊಳ್ಬೋದು. ಮೇನಾಗಿ ಏನಪ್ಪ ಅಂದರೆ ಅವ್ರದ್ದು ಏನೋ ಬಾಚಣಿಗೆ ನೀಟಾಗಿ ಇಟ್ಕೊಳ್ಬೇಕಾಗತ್ತೆ, ಅಥವಾ ಒಂದು ಹೊಸ ಬಾಚಣಿಗೆನೂ ಇಟ್ಕೊಂಡ್ರು ಪಾಸಿಟಿವ್ ವೈಬ್ಸು ತುಂಬಾ ಇರುವಂಥದ್ದು. ಯಾವುದೇ ರೀತಿಯ ಪೇಪರ್ಸ್, ಅನವಶ್ಯಕವಾದ ಪದಾರ್ಥಗಳು ಪರ್ಸಲ್ಲಿ ಇಡಂಗಿಲ್ಲ, ಇದು ನಿಷಿದ್ಧ. ಬೇಡದಿರುವಂಥ ಪದಾರ್ಥಗಳು, ನಾವು ಎಷ್ಟು ಜನಕ್ಕೆ ದುಡ್ಡು ಕೊಡಬೇಕು. ಇನ್ನೊಂದು ಸೀಕ್ರೆಟ್ ಏನಪ್ಪ ಅಂದರೆ, ನಿಮಗೆ ದುಡ್ಡು ಬರೋದು ಬೇಕಾದ್ರೆ ಬರೆದಿಟ್ಕೊಳ್ಳಿ, ನನಗೆ ಇಂಥವರಿಂದ ಇಷ್ಟು ದುಡ್ಡು ಬರಬೇಕು, ಇಂಥವರಿಂದ ಇಷ್ಟು ಲಕ್ಷ ಬರಬೇಕು. ಬರೋದನ್ನ ಬೇಕಾದ್ರೆ ಒಂದು ಇನ್ಕಮಿಂಗ್ ಅಂತ ಬರೆದಿಡಿ. ಒಂದು ಗ್ರೀನ್ ಪೆನ್ನಲ್ಲಿ ನಿಮ್ಮ ಪಾಕೆಟಲ್ಲಿ ಇನ್ಕಮಿಂಗ್ ಆಫ್ ಮನಿ ಅಂತ ಬರೆದು ನಿಮಗೆ ಬರಬೇಕಾಗಿರುವಂಥ ಹಣವನ್ನು ಬೇಕಾದ್ರೆ ಒಂದು ಸ್ಲಿಪ್ ಮಾಡಿ, ನಮಗೆ ಇವರಿಂದ 1 ಲಕ್ಷ, ಇವರಿಂದ 2 ಲಕ್ಷ ಬರಬೇಕು ಅಂತ ಬರೆದಿಟ್ಕೊಳ್ಳಿ. ಹೋಗುವಂಥದ್ದು, ನಿಮ್ಮಿಂದ ಹೋಗುವಂಥದ್ದು ಯಾವ್ದಾದ್ರು ಒಂದು ಡೈರಿಲಿ ಬರೆದು ಇಟ್ಕೊಳ್ಳಿ. ಇದು ಪಾಸಿಟಿವ್ ಎನರ್ಜಿ ನಿಮಗೆ ಗೊತ್ತಿಲ್ಲದಂಗೆ ಅದು ಆಗ್ತಾ ಇರುತ್ತೆ, ಇನ್ಫ್ಲೋ ಆಫ್ ಮನಿ ಆಗುತ್ತೆ. ಇದಿಷ್ಟು ಪರ್ಸ್ ವಿಚಾರ. ಯಾರು ನಿಮ್ಮ ಪಾಕೆಟಲ್ಲಿ ಏನು ಇಟ್ಕೊಳ್ಬೇಕು, ಏನು ಇಟ್ಕೊಳ್ಬಾರ್ದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಫಾಲೋ ಅಪ್ ಮಾಡ್ಕೊಳ್ಳಿ, ನಿಮಗೂ ಸ್ವಲ್ಪ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಮೇಯ್ನು ದಶಾಭುಕ್ತಿ, ಎರಡನೇದು ಈ ಥರ ಸಣ್ಣ ಪುಟ್ಟ ತಂತ್ರಗಳು, ಅದು ವರ್ಕ್ ಆಗ್ತಾ ಹೋಗುತ್ತೆ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇವತ್ತೇ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಸು ಇಮಿಡಿಯೇಟ್ ನಿಮ್ಮ ಮೊಬೈಲ್ಗೆ ರೀಚ್ ಆಗುತ್ತೆ. ಯಾವುದೇ ರೀತಿಯ ದೋಷ ಆಗಲಿ, ಕಾಟ ಆಗಲಿ, ಅಲ್ಲಿ ಪೂಜೆ ಮಾಡಿಸಿ ಇಲ್ಲಿ ಪೂಜೆ ಮಾಡಿಸಿ ನಿಮಗೆ ರಾಹು ದೋಷ ಇದೆ, ಸಾಡೆ ಸಾತಿ ಇದೆ ಅಂತ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲ್ಲ. ಬೇಸಿಕ್ ಇನ್ಫಾರ್ಮೇಷನ್ ಎಷ್ಟು ಬೇಕೋ ಅಷ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವು ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕಳಿಸಿ. Thank you.